ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಮನೆಯ ಸುಷ್ಮಾ ಮಾತಾಡ್ತಿರೋದು. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡ್ತಾ ಇದ್ದೀರಾ, ಗೃಹಲಕ್ಷ್ಮಿ ಅವರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನು ಅಂತ ಕೇಳೋದಾದರೆ, ಹನ್ನೆರಡು ಮತ್ತು ಹದಿಮೂರು ಕಂತಿನ ಹಣ ನಾಲ್ಕು ಸಾವಿರ ಹಣ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅದರ ಬಗ್ಗೆ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದರು ಅಲ್ವಾ. ಈಗಾಗಲೇ ಒಟ್ಟಿಗೆ ಹಣ ಈಗಾಗಲೇ ಒಟ್ಟಿಗೆ ಹಣ ಬಿಡುಗಡೆ ಮಾಡಲಿಕ್ಕೆ ತಯಾರಿ ಶುರುವಾಗಿದೆ ಅಂತ ಹೇಳಿಬಿಟ್ಟು ಏನ ಎತ್ತ ಅಂತ ಹೇಳಿಬಿಟ್ಟು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅದಿಷ್ಟೇ ಅಲ್ಲ, ಸಾಕಷ್ಟು ಅಂದರೆ ಸಾಕಷ್ಟು ಜನ ಉಚಿತವಾಗಿ ಸರ್ಕಾರದಿಂದ ಮನೆ ಕೊಡ್ತಾ ಅಂದರೆ ಕೊಡ್ತಾರಂತಲ್ಲ. ಸೊ ಮುಖ್ಯಮಂತ್ರಿ ಒಂದು ಲಕ್ಷ ವಸತಿ ಯೋಜನೆ ಅಂತ ಕರೀತಾರೆ ಅಥವಾ ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಕರೀತಾರೆ. ಸೊ ಅದು ಹೇಗೆ ಅಂತ ಹೇಳಿಬಿಟ್ಟು ಯಾವ ರೀತಿಯಾಗಿ ಅರ್ಜಿಯನ್ನು ಹಾಕಬೇಕು, ಅಥವಾ ನಾವು ಈಗ ಆಲ್ರೆಡಿ ಅರ್ಜಿಯನ್ನು ಹಾಕಿದ್ದೀವಿ, ಮನೆ ಸಿಗುತ್ತಾ ಅಂದ್ಬಿಟ್ಟು, ಆದರೆ ನಾಲ್ಕು ವರ್ಷ ಆಯಿತು, ಐದು ವರ್ಷ ಆಯಿತು, ನಮಗೆ ಮನೆ ಸಿಕ್ಕಿಲ್ಲ ಸರ್ಕಾರದಿಂದ. ಸೊ ನಾವು ಆಲ್ರೆಡಿ ಒಂದು ಐವತ್ತು ಸಾವಿರ ಲಕ್ಷ ರೀತಿ ಈ ಹಣ ಕೂಡ ಕಟ್ಬಿಟ್ಟಿದ್ದೀವಿ ಅಂತ ಹೇಳಿಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ ಅಲ್ವಾ. ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಅಂದರೆ ಕೊಡ್ತಾ ಇದ್ದಾರೆ ಜನಗಳಿಗೆ, ಓಕೆನಾ. ಸೊ ಹಾಗಾದರೆ ನೀವು ಯಾವ ರೀತಿ ಸರ್ಕಾರದಿಂದ ಉಚಿತ ಮನೆ ಪಡೆಯೋದು, ಅಥವಾ ಅಂದರೆ ನೀವಿನ್ನೂ ಅರ್ಜಿಯನ್ನು ಹಾಕಿಲ್ಲ ಅಂತ ಅಂದರೆ ಹಾಕೋದು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಎರಡು ವಿಷಯಗಳು ನಿಮಗೆ ಕಂಪ್ಲೀಟಾಗಿ ಗೊತ್ತಾಗಬೇಕಂದ್ರೆ ನೀವೇನು ಮಾಡಬೇಕು ಗೊತ್ತಾ? ವಿಡಿಯೋನ ಮಧ್ಯದಲ್ಲಿ ನೀವು ಸ್ಟಾಪ್ ಮಾಡಬಾರ್ದು, ಸ್ಕಿಪ್ ಮಾಡ್ದಿರ ನೀವು ಪೂರ್ತಿ ವಿಡಿಯೋನ ನೋಡಿದ್ರೆ ನಿಮಗೆ ಫುಲ್ಲು ಅರ್ಥ ಆಗುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ thank you so much. ಈಗ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಅಂದರೆ ಇವಾಗ ನಾನು ನಿಮಗೆ ಮೊದಲನೇದಾಗಿ ಉಚಿತ ಮನೆ ವಿಸ್ತರಣೆ ಬಗೆಗೆ ನಿಮಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಕೊಡ್ತೀನಿ ನೋಡಿ. ಸೊ ಈ ಒಂದು ಯೋಜನೆ ಹೆಸರನ್ನು ಕೆಲವೊಬ್ಬರು ಏನಂತ ಕರೀತಾರೆ ಅಂತ ಅಂದರೆ ಏನಂತ ಕರೀತಾರೆ ಅಂದರೆ ಮುಖ್ಯಮಂತ್ರಿ ಒಂದು ಲಕ್ಷ ಮನೆ ಯೋಜನೆ ಅಂತ ಕೂಡ ಕರೀತಾರೆ. ಅಥವಾ ಅದಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂತ ಅಂದರೆ ಇದಕ್ಕೆ ಇನ್ನೊಂದು ಹೆಸರು ಬಂದು ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಕೂಡ ಕರೀತಾರೆ. ಹಾಗೆ ಇದಕ್ಕೆ ಇನ್ನೊಂದು ಮರು ನಾಮಕರಣವನ್ನು ಕೂಡ ಮಾಡಿದರು. ಇನ್ನೊಂದು ಹೆಸರು ಏನಪ್ಪ ಅಂತಂದರೆ ಬಹುಮಹಡಿ ವಸತಿ ಅಂತ ಹೇಳ್ಬಿಟ್ಟು ಕರಿತಾ ಇದ್ರು. ಈ ಮೂರಲ್ಲಿ ಯಾವುದೇ ಒಂದು ಹೆಸರು ಹೇಳಿದ್ರು ಕೂಡ ಎಲ್ಲ ಸೇಮೇ, ಓಕೆನಾ. ಇದಕ್ಕೆ ಯಾರಾದರೂ ಈಗ ಆಲ್ರೆಡಿ ಅರ್ಜಿಯನ್ನು ಹಾಕಿದ್ದೀವಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲೋ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಅಥವಾ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ, ಒಟ್ಟಾರೆ ಈಗ ಆಲ್ರೆಡಿ ಅರ್ಜಿಯನ್ನೇ ಹಾಕಿದ್ದೀವಿ, ನಮಗೆ ಇನ್ನೂ ಮನೆ ಬಂದಿಲ್ಲ ಅಂತ ಅಂದವರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್, ಓಕೆನಾ. ಇದೇ ಡಿಸೆಂಬರ್ ಒಳಗೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಡಿಸೆಂಬರ್ ಒಳಗೆ ನಿಮಗೆ ಮನೆ ವಿತರಣೆ ಪ್ರಾರಂಭ ಆಗ್ತಾ ಇದೆ. ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಓಕೆನಾ. ಇನ್ನೊಂದು ನಿಮಗೆ ಇಲ್ಲಿ ಗ್ಯಾರಂಟಿ ಕೊಡ್ತೀನಿ ನೋಡಿ. ಈ ರೀತಿ ಮುಖ್ಯಮಂತ್ರಿಗಳ ಒಂದು ಲಕ್ಷ ಮನೆ ಯೋಜನೆ ಅಥವಾ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ಮನೆಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿಬಿಟ್ಟು ಸರ್ಕಾರ ಗುರಿಯನ್ನು ಇಟ್ಕೊಂಡಿರುವಂಥದ್ದು. ಆದರೆ ಒಂದು ಲಕ್ಷ ಮನೆಗಳ ನಿರ್ಮಾಣ ಆಗಿಲ್ಲ, ಓಕೆನಾ. ಅದಕ್ಕೆ ಅಂತ ಹೇಳಿಬಿಟ್ಟು ಜಾಗ ಬೇಕಂತೆ. ಹಾಗೆ ಒಂದು ಲಕ್ಷ ಮನೆ ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಕೋಟ್ಯಾಂತರ ರೂಪಾಯಿ ಹಣ ಕೂಡ ಬೇಕಾಗಲ್ವಾ? ಸೊ ಹಾಗಾಗಿ ಒಂದು ಲಕ್ಷ ಮನೆ ಇಲ್ಲಿ ನಿರ್ಮಾಣ ಆಗಿಲ್ಲ ಅಂದರೆ ಗುರಿಯನ್ನು ಇಟ್ಕೊಂಡಿದ್ದು ಇಟ್ಕೊಂಡಿರುವಂಥದ್ದು. ಆದರೆ ಒಂದು ಲಕ್ಷ ಮನೆಗಳ ನಿರ್ಮಾಣ ಆಗಿಲ್ಲ, ಓಕೆನಾ. ಸೊ ಅದಕ್ಕೆ ಅಂತ ಹೇಳಿಬಿಟ್ಟು ಜಾಗ ಬೇಕಾಗುತ್ತೆ. ಹಾಗೆ ಒಂದು ಲಕ್ಷ ಮನೆ ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಕೋಟ್ಯಾಂತರ ರೂಪಾಯಿ ಹಣ ಕೂಡ ಬೇಕಾಗಲ್ವಾ? ಹಾಗಾಗಿ ಒಂದು ಲಕ್ಷ ಮನೆ ನಿರ್ಮಾಣ ಆಗಿಲ್ಲ ಅಂದರೆ ಗುರಿಯನ್ನು ಇಟ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಎಷ್ಟು ಮನೆ ನಿರ್ಮಾಣ ಆಗಿದೆ ಅಂತ ಹೇಳಿಬಿಟ್ಟು ಹೇಳ್ತೀನಿ ನೋಡಿ. ಈಗ ಅಂದರೆ ನಲವತ್ತ ಆರು ಸಾವಿರದ ಐನೂರು ಮನೆಗಳನ್ನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಓಕೆ, ಅಂದರೆ ಈಗ ನಲ್ವ ಮನೆಗಳು ಹಾಗಾದರೆ ಕಂಪ್ಲೀಟಾಗಿ ಹಾಗಾದರೆ ನಲವತ್ತಾರು ಸಾವಿರ ಮನೆಗಳು ಅಂತಂದರೆ ಕಂಪ್ಲೀಟ್ ಆಗಿರೋ ಮನೆಗಳು ಎಷ್ಟು ಈಗ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಓಕೆ, ನಾವು ಆಲ್ರೆಡಿ ಮನೆಗೆ ಹೋಗ್ಬಿಟ್ಟು ಲಾಕ್ ಓಪನ್ ಮಾಡಿಕೊಂಡು ವಾಪಸ್ ಮಾ ಅಂದರೆ ಮಾಡಬಹುದು. ಸೊ ಆ ರೀತಿ ಮನೆಗಳು ನಾಲ್ಕು ಸಾವಿರ ಮನೆಗಳು ಕಂಪ್ಲೀಟ್ ಆಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಾಗಿ ಡಿಸೆಂಬರ್ ತಿಂಗಳ ಒಳಗೆ, ವರ್ಷದ ಒಳಗಡೆನೆ ನಿಮಗೆ ನಾಲ್ಕು ಸಾವಿರ ಮನೆ ಅಂತ ಹೇಳಿದ್ದಾರೆ. ನಾಲ್ಕು ಸಾವಿರ ಅರ್ಜಿದಾರರು ಯಾರು ಅರ್ಜಿಯನ್ನು ಹಾಕಿರಲಿಲ್ಲ, ಸೊ ನಾಲ್ಕು ಸಾವಿರ ಫಲಾನುಭವಿಗಳಿಗೆ ಈ ಉಚಿತ ಮನೆಯನ್ನು ವಿತರಣೆಯನ್ನು ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನೊಂದು ವಿಷಯ ಹೇಳ್ತೀನಿ, ಅರ್ಜಿಯನ್ನು ಹಾಕಬೇಕಾದ್ರೆ ಆರಂಭ ಠೇವಣಿ ಅಂತ ಹೇಳಿ ಮಾಡ್ತೀರಲ್ವ, ಆದರೆ ಒಂದಿಷ್ಟು ದುಡ್ಡು ಅಂತ ಕಟ್ಟಿಸ್ಕೊಳ್ತಾರೆ. ನಿಮ್ಮ ಹತ್ರ ಒಂದು ಲಕ್ಷನೋ ಎರಡು ಲಕ್ಷನೋ ಅಥವಾ ಮೂರು ಲಕ್ಷ ಕಟ್ಟಿದರೆ ಆ ಮನೆ ವೆಚ್ಚ ಎಷ್ಟು ಅಂದರೆ ಈಗ ಮನೆಯ ವೆಚ್ಚ ಎಷ್ಟಿರುತ್ತೆ, ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ದುಡ್ಡಿರುತ್ತೆ. ಒಂದೊಂದು ಮನೆಗೆ ಸರ್ಕಾರ ನಿರ್ಮಾಣ ಮಾಡ್ತಾ ಇರೋದು, ಅದರಲ್ಲಿ ನಿಮ್ಮ ಹತ್ರ ಒಂದಿಷ್ಟು ಅಮೌಂಟು ಫಸ್ಟ್ ಕಟ್ಟಿಸ್ಕೊತಾರೆ. ಅರ್ಜಿ ಹಾಕಬೇಕಾದ್ರೆ ಯಾರೆಲ್ಲ ಆ ರೀತಿ ಅಮೌಂಟ್ನ ಕಟ್ಟಿ ಅರ್ಜಿಯನ್ನು ಹಾಕಿದ್ದೀರಾ ಅಂಥವರಿಗೆ ಇಲ್ಲಿ ನಾಲ್ಕು ಸಾವಿರ ಫಲಾನುಭವಿಗಳಿಗೆ ನಾವು ಮನೆಯನ್ನು ವಿತರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ನಿಮಗೆ ಗೊತ್ತಾಯಿತು ಒಂದು ಮನೆ ಸರ್ಕಾರದಿಂದ ಏನು ಕೊಡ್ತಾರೆ, ಆ ಮನೆಗೆ ವೆಚ್ಚ ಅಂದರೆ ಆ ಮನೆಯ ಬೆಲೆ ಬಂದು ಅಂದರೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಇರುತ್ತೆ. ಹಾಗಾದರೆ ನೀವು ಎಷ್ಟು ಕಟ್ಟಬೇಕು ಉಚಿತ ಅಂತ ಹೇಳಿದ್ರಿ, ಫುಲ್ ಉಚಿತವಾಗಿ ನಿಮಗೆ ಮನೆ ಕೊಡೋದಿಲ್ವಾ? ಅದರಲ್ಲಿ ಸರ್ಕಾರವೇ ಸಬ್ಸಿಡಿ ಅನ್ನೋದು ಮಿಕ್ ಮಿಕ್ಕಿದ್ದ ಅಮೌಂಟ್ ಏನಿರುತ್ತೆ ಅಲ್ವಾ, ಅದು ನೀವು ಕಟ್ಟಲೇಬೇಕಾಗುತ್ತೆ. ಅಂದರೆ ಹನ್ನೊಂದು ಲಕ್ಷ ಏನು ನಾವು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಮನೆ ಒಂದು ಬೆಲೆ ಅಂದರೆ ಸೊ ಸಬ್ಸಿಡಿ ಹಣ ಎಷ್ಟು ಗೊತ್ತಾ? ನೀವೇನಾದರೂ ಅಂದರೆ S C S T caste ಅವರು ಆಗಿದ್ರಿ ಅಂತ ಹೇಳಿದರೆ ನಿಮಗೆ ಮೂ ಅಂದರೆ ಮೂರುವರೆ ಲಕ್ಷ ಸಹಾಯಧನ ಅಂತ ಹೇಳಿ ಸಬ್ಸಿಡಿನೇ ಸಿಕ್ಕಿಬಿಡುತ್ತೆ. ಓಕೆ, ಹಾಗಾದರೆ ಹನ್ನೊಂದು ಲಕ್ಷದ ಇಪ್ಪತ್ತರಲ್ಲಿ ಮೂರುವರೆ ಲಕ್ಷ ಸರ್ಕಾರನೇ ತೀರಿಸುತ್ತೆ. ಹಾಗಾದರೆ ಎಷ್ಟು ಕಟ್ಟಬೇಕು ಅಂದರೆ ಯಾ ಅಂದರೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ಆ ಮನೆಗೆ ಕಟ್ಟಬೇಕಾಗುತ್ತೆ, ಓಕೆನಾ. ಅಂದರೆ ಮನೆಗೆ ಹೋಗಿ ತಕ್ಷಣ ಕಟ್ಟೋದಲ್ಲ, ನಿಮಗೆ ಆಲ್ರೆಡಿ ಅರ್ಜಿಯನ್ನು ಹಾಕಬೇಕಾದ್ರೆ ತಿಳಿಸಿರ್ತಾರೆ ಇಷ್ಟು ವರ್ಷ ಅಂತ ಹೇಳಿ ಟೈಮ್ ಕೊಟ್ಟಿರ್ತಾರೆ. ನೀವು ಇನ್ನಷ್ಟು ಹಣ ಅಂತ ಹೇಳಿ ಕಟ್ಕೊಂಡು ಹೋಗಬೇಕಾಗುತ್ತೆ, ಅಥವಾ ವರ್ಷಕ್ಕೆ ಇಷ್ಟು ಅಂತ ಕಟ್ಕೊ ಹೋಗಬೇಕಾಗುತ್ತೆ. ಎಸ್ ಸಿ ಎಸ್ ಟಿ ಅಂದರೆ ಈಗ ಎಸ್ ಟಿ ಎಸ್ ಟಿ ಆಯಿತು. ಇನ್ನು ನೆಕ್ಸ್ಟ್ ಅಂದರೆ ಯಾವುದು ಆಯಿತು. ಹಾಗಾದರೆ ಬೇರೆಯವರ ಕ್ಯಾಸ್ಟ್ ಅವರಿಗೆ ಕೂಡ ಇಲ್ಲಿ ಖಂಡಿತವಾಗ್ಲೂ ಇದೆ, ಓಕೆನಾ. ಬರೀ ಎಸ್ ಸಿ ಎಸ್ ಟಿಗಲ್ಲ.
ಅವರು ಹಾಗಿದ್ರೆ ಕೂಡ ಅರ್ಜಿಯನ್ನು ಹಾಕಬಹುದು. ಸೊ ಹಾಗೆ ಸಾಮಾನ್ಯ ಕ್ಯಾಸ್ಟ್ ಅವರಿಗೂ ಸಾಮಾನ್ಯ ವರ್ಗದವರಿಗೂ ಎಷ್ಟಪ್ಪ ಅಂದರೆ, ಸೊ ಅಂದರೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಹಾಯಧನ ಅಂತ ಹೇಳಿಬಿಟ್ಟು ಅಂದರೆ ಗವರ್ನಮೆಂಟ್ ಕೂಡ ಕೊಡ್ತಾ ಇದೆ, ಕೊಡುತ್ತೆ. ಹಾಗಾದರೆ ನಾವು ಅಂದರೆ ಏನಿದೆ, ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಹಣದಲ್ಲಿ ನೀವು ಅಂದರೆ ಬೇರೆ ವರ್ಗದವರು ಎಷ್ಟು ಕಟ್ಟಬೇಕಾಗುತ್ತೆ ಅಂತಂದರೆ ಎರಡು ಲಕ್ಷದ ಎಪ್ಪತ್ತು ಸಾವಿರದಲ್ಲಿ ಅವರು ಎಷ್ಟು ಅಂದರೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಎಷ್ಟು ಕಟ್ಟಬೇಕು ಅಂತ ಹೇಳಿದ್ರೆ ಅವರು ಏನು ಅಂದರೆ ಎಂಟೂವರೆ ಲಕ್ಷ ರೂಪಾಯಿ ಕಟ್ಟಿದರೆ ನಿಮಗೆ ಅದು ಸ್ವಂತ ಮನೆ ಹಾಗೂ ಆಗುತ್ತೆ. ಫಸ್ಟ್ ಮನೆಯನ್ನು ಕೊಡ್ತಾರೆ, ಆದರೆ ಪ್ರತಿ ವರ್ಷವೂ ನೀವು ಇಷ್ಟಿಷ್ಟು ಹಣ ಅಂತ ಹೇಳ್ಬಿಟ್ಟು ಕೊಡಬೇಕಾಗುತ್ತೆ. ಅರ್ಥ ಆಯ್ತಾ? ಇವಾಗ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಸಾಮಾನ್ಯ ವರ್ಗದವರು ಬಂದು ಎಂಟೂವರೆ ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ ಅಂತ ಸರ್ಕಾರ ಅನೌ ಅನೌನ್ಸ್ ಮಾಡಿತ್ತು. ಹಾಗೆ ಎಸ್ ಸಿ ಎಸ್ ಟಿಗಳಿಗೆ ಏಳು ಲಕ್ಷದ ಅಂದರೆ ಏಳು ಲಕ್ಷದ ಎಪ್ಪತ್ತು ಸಾವಿರ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರೇ ಈಗ ಕಳೆದ ವರ್ಷ ಮತ್ತೊಂದು ಅನೌನ್ಸ್ ಮಾಡಿದರು. ಓಕೆ, ಇದು ಕೂಡ ಹಣ ಜಾಸ್ತಿ ಆಗ್ತಾ ಇದೆ, ಜನಗಳಿಗೆ ಕಟ್ಟಲಿಕ್ಕೆ ಅಂದರೆ ಅನಿಸುತ್ತೋ, ಹಾಗಾಗಿ ಮತ್ತೆ ಒಂದೊಂದು ಲಕ್ಷವನ್ನು ಸಹಾಯಧನ ಅಂತ ಹೇಳಿ ಅಂದರೆ ಸೇರಿಸಿ ಬಿಡೋಣ ಅಂತ ಹೇಳಿ ಅವರಿಗೆ ಕಡಿಮೆ ಆಗುತ್ತೆ ಜನಗಳಿಗೆ ಅಂತ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಹಾಗಾದರೆ ನೀವು ಎಷ್ಟು ಕಟ್ಟಬೇಕು ಈಗ ಅಂತ ಹೇಳಿ ಕೇಳಿದ್ರೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮನೆಯ ವೆಚ್ಚ ಇರುತ್ತೆ. ಒಂದು ಮನೆಯ ಬೆಲೆ, ಒಂದು ಬೆಲೆಯ ಸಾಮಾನ್ಯ ವರ್ಗದವರು ಅಂದರೆ ಯಾವುದೇ ಕ್ಯಾಸ್ಟ್ ಅವರು ಇರಲಿ ಪರವಾಗಿಲ್ಲ, ನೀವು ಓಕೆನಾ? ಸೊ ಗೌಡಸ್ ಇರಲಿ, ಲಿಂಗಾಯತರು ಇರಲಿ ಅಥವಾ ಆಚಾರ್ಯರಿರಲಿ, ಯಾರೇ ಇರಲಿ, ಅವರುಗಳು ಎಷ್ಟು ಕಟ್ಟಬೇಕಂದ್ರೆ ಎಂಟೂವರೆ ಲಕ್ಷ ಕಟ್ಟಬೇಕು ಅನ್ ಅಂತ ಹೇಳಿದ್ರಲ್ಲ, ಅಂಥವರು ಕೆಲವರು ರೂವರೆ ಲಕ್ಷ ರೂಪಾಯಿ ತೀರಿಸಬೇಕಾಗುತ್ತೆ. ಹಾಗೆ ಎಸ್ ಸಿ ಎಸ್ ಟಿ ಜನ ಇರ್ತಾರಲ್ವ, ಅವರುಗಳಿಗೆ ಅಂದರೆ ಏಳು ಲಕ್ಷದ ಎಪ್ಪತ್ತು ಸಾವಿರ ಮುಂಚೆ ಹೇಳಿತ್ತು. ಸೊ ಅಂಥವರು ಈಗ ಆರು ಲಕ್ಷದ ಎಪ್ಪತ್ತು ಸಾವಿರ ಮಾತ್ರ ಹಣವನ್ನು ತೀರಿಸಬೇಕು ಮನೆಗೆ ಅಂತ ಹೇಳಿ ತಿಳಿಸಿರುವಂಥದ್ದು. ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದು ಅಪ್ಲೈ ಆಗೋದು ಯಾರಿಗೆ ಗೊತ್ತಾ? ಈಗ ಆಲ್ರೆಡಿ ಅರ್ಜಿಯನ್ನು ಹಾಕಿ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ದುಡ್ಡನ್ನು ಕಟ್ಬಿಟ್ಟು ಕಾಯ್ತಾ ಇದ್ದಾರಲ್ಲ, ಸರ್ಕಾರ ಮನೆಗೆ ಕೊಡುತ್ತಲ್ವ ಅಂತ ಹೇಳಿ ಅಂದ್ಬಿಟ್ಟು ಅಂಥವರಿಗೆ ಮಾತ್ರ ಅಪ್ಲೈ ಆಗುತ್ತೆ, ಓಕೆನಾ? ಸೊ ಈಗ ಹೊಸದಾಗಿ ಯಾರಾದರೂ ಅರ್ಜಿಯನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀರ ಅಲ್ವಾ, ನಮಗೂ ಮನೆ ಸರ್ಕಾರದಿಂದ ಈ ರೀತಿ ಅಂತ ಅಂಥವರಿಗೆ ಇದು ಅಪ್ಲೈ ಆಗೋದಿಲ್ಲ. ಎಷ್ಟು ಕಟ್ಟಬೇಕಾಗುತ್ತೆ ನೀವು ಹಣ ಅಂದರೆ, ಸೊ ಸಾಮಾನ್ಯ ವರ್ಗದವರು ಎಂಟೂವರೆ ಲಕ್ಷನೇ ಕಟ್ಟಬೇಕು, ಎಸ್ ಸಿ ಎಸ್ ಟಿ ಅವರು ಏಳು ಲಕ್ಷದ ಎಪ್ಪತ್ತು ಸಾವಿರ ಕಟ್ಟಬೇಕು. ನಿಮಗೆ ಸರ್ಕಾರ ಮಾತ್ರ ಅಂದರೆ ಸರ್ಕಾರ ಸಹಾಯಧನ ಅಂತ ಏನು ಕೊಡ್ತಾ ಹಿಂದೆ ಅಷ್ಟು ಮಾತ್ರ ನಿಮಗೆ ಕೊಡುತ್ತೆ, ಓಕೆನಾ? ಆಯ್ತಲ್ವಾ ನಿಮಗೆ? ಹಾಗಾದರೆ ಮನೆಗಳನ್ನು ಎಲ್ಲಿ ನಿಮಗೆ ಕೊಡ್ತಾರೆ ಅಂತ ಹೇಳಿ ನೀವು ಕೇಳೋದಾದರೆ ಇದು ಬೆಂಗಳೂರಲ್ಲಿ ಮಾತ್ರ, ಓಕೆನಾ? ಬೆಂಗಳೂರಲ್ಲಿ ವಾಸವಾಗಿರುವಂತಹ ಜನಗಳಿಗೆ ಅಂತಾನೆ ಹೇಳಿರೋದು. ಸೊ ಬೆಂಗಳೂರಲ್ಲಿ ಯಾವ ಯಾವ ಏರಿಯಾ ಅಂತ ಕೇಳೋದಾದರೆ ಯಶವಂತಪುರ, ಹಾಗೆ ಕೆ ಆರ್ ಪುರ, ಮಹದೇವಪುರ, ಬೆಂಗಳೂರು ದಕ್ಷಿಣ, ದಾಸರಳ್ಳಿ, ಯಲಹಂಕ, ಆನೇಕಲ್, ಇಷ್ಟು ಏರಿಯಾಗಳಲ್ಲಿ ನಿಮಗೆ ಮನೆಯನ್ನು ವಿತರಣೆ ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಮನೆಗಳನ್ನು ಕಟ್ಟಿರುವಂಥದ್ದು. ಆದರೆ ನನ್ನ ಅಭಿಪ್ರಾಯ ಕೊನೆಯದಾಗಿ ಏನಪ್ಪ ಅನ್ನೋದಾದರೆ, ಬರೀ ಬೆಂಗಳೂರಲ್ಲಿ ಕೊಟ್ಬಿಟ್ರೆ ಬೆಂಗಳೂರಲ್ಲಿ ಮಾತ್ರನೇ ಬಡ ಜನಗಳು ಖಂಡಿತ ಇರೋದಿಲ್ಲ, ಬೇರೆ ಬೇರೆ ಎಲ್ಲಿಯೂ ಇರ್ತಾರೆ. ಹಾಸನಲ್ಲೂ ಇರ್ತಾರೆ, ಮೈಸೂರಲ್ಲೂ ಇರ್ತಾರೆ, ಅಥವಾ ಚಾಮರಾಜನಗರದಲ್ಲೂ ಇರ್ತಾರೆ. ಒಟ್ಟಾರೆ ಎಲ್ಲ ಕಡೆಯೂ ಬಡವರು ಅಂತ ಇದ್ದೇ ಇರ್ತಾರಲ್ವ. ಹಾಗಾಗಿ ನನ್ನದೊಂದು ಏನಪ್ಪ ಸರ್ಕಾರಕ್ಕೆ ಅನ್ನೋದಾದರೆ, ಬೆಂಗಳೂರಲ್ಲೇ ಈ ರೀತಿ ಮನೆಗಳನ್ನು ಕಟ್ಟೋದ್ರ ಬದಲಾಗಿ ಸೊ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕಟ್ಟಲಿ ಅನ್ನೋದು ಕೂಡ ಜನಗಳಿಗೆ ಹೆಲ್ಪ್ ಆಗುತ್ತೆ ಅಲ್ವಾ? ಸೊ ಬೆಂಗಳೂರಲ್ಲಿ ಮನೆ ಕೊಡ್ತಾ ಅಂತ ಅಂದ್ಬಿಟ್ಟು ಈಗ ನಮ್ಮ ಹಾಸನದಲ್ಲಿ ಇದ್ದೀವಿ ಅಂದ್ಬಿಟ್ಟು ಹಾಸನ ಬಿಟ್ಟು ಬೆಂಗಳೂರಿಗೆ ಜನಗಳು ಹೋಗೋಕ್ಕಾಗುತ್ತಾ? ಖಂಡಿತ ಇಲ್ಲ. ಅದು ಹೇಗೆ ಅವರು ಕೊಡೋದು ಬೆಂಗಳೂರಲ್ಲೇ ವಾಸ ಮಾಡ್ತಾ ಇರುವಂತಹ ಜನಗಳಿಗೆ? ಅಲ್ಲಿ ಮನೆ ಅಗ್ರಿಮೆಂಟ್ ಎಲ್ಲ ಕೊಟ್ಟವರಿಗೆ ಮಾತ್ರನೇ ಅಪ್ಲಿಕೇಶನ್ ಹಾಕೋದು. ಇಂಥದ್ದು ವರ್ಷ ನೀವು ಅಂದರೆ ನೀವು ಬೆಂಗಳೂರಲ್ಲೇ ವಾಸ ಆಗಿದ್ದೀರಾ ಅಂತ ಅಂದ್ಬಿಟ್ಟು ದೃಢೀಕರಣ ಪತ್ರವನ್ನು ಕೂಡ ಕೇಳ್ತಾರೆ. ಸೊ ಹಾಗಾಗಿ ಬೇರೆ ಜಿಲ್ಲೆಗಳಿಗೂ ಕೊಟ್ಟರೆ ಖಂಡಿತ ಎಲ್ಲ ಬಡ ಜನಗಳಿಗೂ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಹೇಳಿಬಿಟ್ಟು ದಯಮಾಡಿ ಕಮೆಂಟ್ ಮೂಲಕ ತಿಳಿಸೋಣ, ಮರಿಬೇಡಿ, ಓಕೆನಾ? ಒಟ್ಟಾರೆ ನನಗೆ ಹಾಗೆ ಏನು ಅನಿಸ್ತಾ ಇದೆ ಅಂದರೆ ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಿ ಕಮೆಂಟ್ಗಿಂದಲೂ ಅಂದರೆ ಇಂದಿನ ಸರ್ಕ ಮುಂದಿನ ಸರ್ಕಾರಕ್ಕೆ ತಲುಪುತ್ತೆ. ಅಂದರೆ ಬೇರೆ ಜಿಲ್ಲೆಗಳಿಗೆ ಅಂದರೆ ಓಕೆ, ಮನೆ ನಿಮ್ಮ ನಿರ್ಮಾಣಕ್ಕೆ ಕೈ ಹಾಕಿದ್ರು ಆಗಬಹುದು, ಹೇಳೋಕ್ಕಾಗೋದಿಲ್ಲ. ಒಟ್ಟಾರೆ ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಸದ್ಯದಲ್ಲಿ ಡಿಸೆಂಬರ್ ಒಳಗೆ ಅಂತ ಹೇಳಿದ್ದಾರೆ, ಇಂಥ ದಿನ ಅಂತೆಲ್ಲ ಹೇಳಿ ಡೇಟ್ನ ಕೊಟ್ಟಾಗ ಖಂಡಿತ ಮತ್ತೆ ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಆವಾಗ ನಿಮಗೆ ಮನೆ ವಿತರಣೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಅಂದರೆ ನಿಮ್ಮದು ಅಪ್ಲಿಕೇಶನ್ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋದು, ಅದರಲ್ಲಿ ಏನು ತುಂಬ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಇವಾಗ ಕೊಡ್ತಿರೋದು ಎಷ್ಟು ಜನಗಳಿಗೆ, ನಾಲ್ಕು ಸಾವಿರ ಜನಗಳಿಗೆ ಮಾತ್ರ. ಯಾಕಂದರೆ ನಾಲ್ಕು ಸಾವಿರ ಜನಗಳು ಅಪ್ಲಿಕೇಶನ್ ಕಂಪ್ಲೀಟ್ ಆಗಿರುವಂಥದ್ದು, ಓಕೆನಾ? ಹೆಸರನ್ನು ಯಾವ ರೀತಿ ಚೆಕ್ ಮಾಡೋದು, ನಿಮ್ಮದು ಬಂದಿದೆಯಾ ನಾಲ್ಕು ಸಾವಿರ ಜನಗಳಲ್ಲಿ ತಿಳಿಸ್ತೀನಿ. ಆ್ಯಂಡ್ ಹೊಸದಾಗಿ ಅರ್ಜಿಯನ್ನು ಹಾಕೋರು ಯಾವ ರೀತಿಯಾಗಿ ಇದು ರಾಜೀವ್ ಗಾಂಧಿ ವಸತಿ ಯೋಜನೆ ಅರ್ಜಿಯನ್ನು ಹಾಕೋದು ಅನ್ನೋದ್ರ ಬಗ್ಗೆ ಕೂಡ ಖಂಡಿತ ನೆಕ್ಸ್ಟ್ ವಿಡಿಯೋ ಮಾಡಿದಾಗ ತಿಳಿಸ್ತೀನಿ. ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋದರೆ ತುಂಬಾ ಲೆಂತಿ ಆಗುತ್ತೆ, ಯಾಕಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆಯೂ ಕೂಡ ಸ್ವಲ್ಪ ಹೇಳಬೇಕಾಗುತ್ತೆ. ಹಾಗಾದರೆ ಬನ್ನಿ ಗೃಹಲಕ್ಷ್ಮಿ ಯೋಜನೆ ತಿಳಿಸ್ಕೊಳ್ಳೋಣ. ಸೊ ಏನು ಹನ್ನೆರಡನೇ ಮತ್ತು ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ನಾವು ನಾಲ್ಕು ಸಾವಿರ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಸರ್ಕಾರ ಹೇಳಿತ್ತು. ಈಗ ಬೇರೆ ಪಕ್ಷಗಳಾಗಿರಬಹುದು ಅಥವಾ ನಮ್ಮ ಜನಗಳೇ ಆಗಿರಬಹುದು ತುಂಬಾ ಟೀಕೆ ಮಾಡ್ತಾ ಇದ್ದರು. ಸೊ ಇವರು ಹೇಳ್ತಾರೆ ಅಷ್ಟೇ, ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ಹಣ ಕೊಟ್ಬಿಟ್ಟು ಅಥವಾ ಯಾವ ಕಾರಣಕ್ಕೂ ಕೊಡೋದಿಲ್ಲ, ಕೊಡುವಷ್ಟರಲ್ಲಿ ಅವರು ಕೊಡೋದೇ ಎರಡು ಸಾವಿರ ಅಂತ ಹೇಳಿಬಿಟ್ಟು ಈಗ ಆಲ್ರೆಡಿ ಹನ್ನೊಂದನೇ ಕಂತಿನ ಹಣ ಬಂದಿದೆ. ಹನ್ನೆರಡು, ಹದಿಮೂರು, ಹದಿನಾಲ್ಕು ಕೂಡ ಕೊಡಬೇಕು. ಕಳೆದ ತಿಂಗಳುಗಳು ಕಳೆದು ಹೋಯಿತು. ಆದರೆ ಹೌದು, ಆದರೆ ಇವರು ಮತ್ತೆ ಇವರು ಬರೀ ಎರಡು ಸಾವಿರ ಕೊಡ್ತಾ ಅಂತ ಹೇಳಿ ಏನು ಟೀಕೆ ಮಾಡ್ತಾ ಇದ್ದೀರೋ ಅಂಥವರುಗಳಿಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಟ್ವೀ ಅಂದರೆ ಟ್ವೀಟ್ ಅಂದರೆ ಮೂಲಕ ತಿಳಿಸಿದ್ದಾರೆ. ಸೊ ಈ ಬಾರಿ ಮಹಿಳೆಯರಿಗೆ ಸತತ ಸಿಹಿ ಸುದ್ದಿ ಅಂತ ಹೇಳಿಬಿಟ್ಟು ಅಂದರೆ ನಾಲ್ಕು ಸಾವಿರ ಹಣ ಒಟ್ಟಿಗೆ ನಿಮ್ಮ ಖಾತೆಗೆ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಅಂದರೆ ಟ್ವೀಟ್ ಮಾಡಿ ಇರುವಂಥದ್ದು. ಸೊ ನೋಡಿದಾಗ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇನಾ? ಖಂಡಿತವಾಗ್ಲೂ ಈ ಬಾರಿ ಎರಡು ಸಾವಿರ ಹಣ ಅಲ್ಲ, ನಾ ಎಲ್ಲ ಮಹಿಳೆಯರಿಗೂ ಕೂಡ ಹನ್ನೆರಡು ಹದಿಮೂರು ಕಂತು ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಒಳಗೆ ನಾವು ನಾಲ್ಕು ಸಾವಿರ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಫೈನಲ್ ಫೈನಲ್ ಆಗಿ ಡಿಪಾರ್ಟ್ಮೆಂಟ್ ಅವರು ಕೂಡ ಹೇಳಿದ್ದಾರೆ. ಹಣಕಾಸು ಇಲಾಖೆಯ ಸಚಿವೆ ಸ್ವತಃ ಅವರೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನು ನೀಡಿದ್ದಾರೆ. ಆದರೆ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು. ಈಗ ಹನ್ನೊಂದನೇ ಕಂತು ಹಣ ರಿಲೀಸ್ ಆಗಿದೆ. ಈಗ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಹಣ ಅದು ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. Thank you so much.